ಅವರು ಏನ್ ಕಷ್ಟ ಪರಿಹಾರವಾಗಿ ಕೇಳ್ಕೊಂಡಿರ್ತಾರೆ, ಏನ್ ಅನ್ಕೊಂಡಿರ್ತಾರೆ ಹರಕೆ ಮುಖಾಂತರದಲ್ಲಿ ಆ ಕಷ್ಟ ಕಾಪಾಡಿ ಆ ತಾಯಿ ನೆರವೇರಿಸ್ಕೊಟ್ಟಾಗ ಅವ್ರ ಹರಕೆ ತಲುಪಿಸ್ತಾರೆ.
ಹ್ಮ್
ವಾಮದು ಮನೆಯಲ್ಲಿ ನೇಮದ ಒಳಕಾಲು ಬಾರದ ಅವನಿಗೆ ಒಳ ಚಿಲುಕ ಗಲ್ಲು ಗಲ್ಲು ಅನ್ನುತ್ತಾಳೆ ನನ್ನಮ್ಮ ನಿಲ್ಲು ಅಂದ್ರೆ ರೇಗುತ್ತಾಳೆ. ಬರಲ್ಲ, ಆದ್ರೆ ಅವಳು ಕದ್ದಿದ್ದೇ ಅವ್ರು ತಕೊಬರುದು.
ಹಾ
ನಮ್ಮ ಮದುವೆಗಳಲ್ಲೂ ಅಷ್ಟೇ ಕದ್ದೆ ಬಾಯಿ ಕಟ್ಟಿ ಕದ್ದೇವ್ರೇ ನಾವ್ ತಕೊಬರುದು.
ಹಾ
ಮೇಲೆ ನಮ್ಮ ಮನಸ್ಸಿಗೆ ಏನು ಒಳ್ಳೇದಾಗಬೇಕು ಅಂತ ಅನ್ಸಿದ್ರೆ ಏನ್ ಬೇಕಾದ್ರೂ ಹರಕೆ ಮಾಡ್ಕೊಬೋದು, ಅದಾಗುತ್ತೆ.
ಹ್ಮ್ ಹ್ಮ್
ಮನ್ಸಲ್ಲಿ ಏನು ಅನ್ಕೊಂತೀವೋ ಅದು ಒಳ್ಳೇದಾಗುತ್ತೆ.
ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಕನಕಪುರದಲ್ಲಿರುವಂಥ ಕುರುಪೇಟೆ ಚಿಕ್ಕಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಆ ಚಿಕ್ಕಮ್ಮನ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ಪವಾಡ ಆಗುತ್ತೆ, ಯಾವ ರೀತಿ ಒಳ್ಳೇದಾಗುತ್ತೆ, ಇಲ್ಲಿ ಏನು ಹರಕೆ ಮಾಡ್ಕೋಬೇಕು, ಹರಕೆ ಮಾಡ್ಕೊಂಡ್ರೆ ಎಷ್ಟು ದಿನದಲ್ಲಿ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಈಗ ಚಿಕ್ಕಮ್ಮ ದೇವಸ್ಥಾನಕ್ಕೆ ಹೋಗೋಣ. ಆದ್ರೆ ನಿಮ್ಗೆ ಏನಾದ್ರು ಇದ್ರ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಾರೋ ನಂಬರ್ಗೆ ಫೋನ್ ಮಾಡ್ಕೊಂಡು, ಹಾಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪ್ ಹಾಕಿರ್ತೀನಿ ಅಂತ ಹೇಳ್ತಾ ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗೋಣ. ಇದೇ ಚಿಕ್ಕಮ್ಮನ ದೇವಸ್ಥಾನ. ಈಗಲೂ ಕೂಡ ಇದು ಕಟ್ಟಡ ನಡೀತಾ ಇದೆ. ಬನ್ನಿ, ಇದ್ರ ಪವರ್ಫುಲ್ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಬನ್ನಿ ಈಗ ಒಳಗಡೆ ಹೋಗೋಣ. ಇಲ್ಲಿ ನೀವೇನೇ ಬೇಡ್ಕೊಂಡ್ರು ಕೂಡ ನೆರವೇರಿಸುವಂತ ಚಿಕ್ಕಮ್ಮ ತಾಯಿ. ಬನ್ನಿ ಒಳಗಡೆ ಯಾವ ರೀತಿ ಇದೆ ಅನ್ನೋದು ದರ್ಶನ ಮಾಡೋಣ. ಆನಂತರ ಇದರ ಮಹಿಮೆ ಕೂಡ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಆನಂದ ಅಂತ.
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ.
ಹೌದು.
ಇಲ್ಲಿ ಬರುವಂತ ಭಕ್ತಾದಿಗಳು ಯಾವ ರೀತಿ ಜಾಸ್ತಿ ಹರಕೆ ಮಾಡ್ಕೊಂಥದ್ದು?
ಹ್ಮ್ ಮುಡ್ಲಕ್ಕಿ ಕಟ್ಟೋರು ಇರ್ತಾರೆ, ಸೀರೆ ಉಡ್ಸೋರು ಇರ್ತಾರೆ.
ಹ್ಮ್
ಅವ್ರವ್ರ ಅನುಕೂಲವಾಗಿ ಅವರು ಕಾಣಿಕೆ ಹರಕೆ ಒಪ್ಕೋತಾರೆ.
ಹಾ
ಅವರು ಏನ್ ಕಷ್ಟ ಪರಿಹಾರವಾಗಿ ಕೇಳ್ಕೊಂಡಿರ್ತಾರೆ, ಏನ್ ಅನ್ಕೊಂಡಿರ್ತಾರೆ ಹರಕೆ ಮುಖಾಂತರದಲ್ಲಿ ಹರಕೆ ತಲುಪಿಸ್ತಾರೆ.
ಹ್ಮ್
ಆ ಕಷ್ಟ ಕಾಪಾಡಿ ಆ ತಾಯಿ ನೆರವೇರಿಸ್ಕೊಟ್ಟಾಗ ಅವ್ರ ಹರಕೆ ತಲುಪಿಸ್ತಾರೆ.
ಹಾ ಹಾ ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ ಅನ್ನೋ ಬಗ್ಗೆ ತಿಳಿಸ್ಕೊಡಿ.
ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಪ್ರತಿದಿನ ಇರಲ್ಲ.
ಹ್ಮ್ ಹ್ಮ್ ಅಂದ್ರೆ ಹಾ
ಅದ್ರಲ್ಲಿ ಫೋನ್ ಮಾಡ್ಕೊಂಡ್ ಬಂದವ್ರಿಗೆ ಪ್ರತಿದಿನ ಪೂಜೆ ಮಾಡ್ಕೊಡ್ತೀವಿ.
ಹ್ಮ್ ಓ ಫೋನ್ ಮಾಡಕ್ ಬಂದ್ರೆ ಪ್ರತಿದಿನ ಬರುತ್ತೆ.
ಆ ಪ್ರತಿದಿನಾನು ಇರುತ್ತೆ ಪೂಜೆ. ಹಾ,
ಹಾ ಅಂದ್ರೆ ಇಲ್ಲಿ ಮೇಯ್ನ್ ಆಗಿ ಕೆಲವು ಅಂತದ್ದು ದೇವಸ್ಥಾನಗಳಲ್ಲಿ ಈ ಕೆಲವರಿಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿರ್ತಾರೆ.
ಹೌದು.
ಅವ್ರು ಬಂದು ಇಲ್ಲಿ ಹರಕೆ ರೂಪದಲ್ಲಿ ಏನಾರು ಮಾಡ್ಕೋಬೇಕಾ, ಇಲ್ಲ ಬರೀ ಪೂಜೆ ಏನಾರು ಮಾಡಿಸ್ಕೋಬೇಕಾ?
ಇಲ್ಲ, ಅಮ್ಮನ್ ಬಂದ್ ಕೇಳ್ಕಂದ್ರೆ ಅಮ್ಮ ಆಯ್ತದೆ ಅನ್ನೋದಿದ್ರೆ ಒಂದು ವಾಗ್ದಾನ ಕೊಡ್ತಾಳೆ.
ಅದ್ರ ಬಗ್ಗೆ ತಿಳಿಸ್ಕೊಡಿ ಮೇನ್ ಆಗಿ. ಹ್ಮ್ ಹ್ಮ್
ಅದು ನನ್ಗಿರ್ಲಿ ಅಂತ ಮಾತು ಕೊಟ್ರೆ ಅದ್ ನೆರವೇರುತ್ತೆ.
ಹ್ಮ್ ಹಾ, ಅಂದ್ರೆ ಮೈ ಮೇಲೆ ಬರೋದು ಯಾವ್ಯಾವ ವಾರ?
ಹೌದು. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಲಿ ಬರುತ್ತೆ.
ಹಾ, ಅಮಾವಾಸ್ಯೆ ಮೇಲೆ ಬರುತ್ತೆ.
ಹ, ಪ್ರತಿದಿನಾನು ಬರುತ್ತೆ.
ಹಾ
ಅಮ್ಮ ನಾನು ಅಮ್ಮನ್ನೇ ಕೇಳ್ಬೇಕು ಅನ್ಕೊ ಬಂದವ್ರಿಗೆ ಪ್ರತಿದಿನ ಉತ್ತರ ಇರುತ್ತೆ.
ಹಾ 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 ಹಾ, ಪ್ರತಿದಿನನೂ ಇರುತ್ತೆ.
ಹಾ, ಇರುತ್ತೆ.
ಅಂದ್ರೆ ಇಲ್ಲಿ ನಿಮ್ ನಂಬರ್ ಹಾಕಿರ್ತೇನೆ, ಅವ್ರ ನಂಬರ್ ಈಗ ಫೋನ್ ಮಾಡ್ಕೊ ಬಂದ್ರೆ ಅವ್ರಿಗೆ ನೀವು ಯಾವಾಗ ಬೇಕಾದ್ರೂ ಪೂಜೆ ಮಾಡ್ಕೊಡ್ತೀರ.
ಹೌದು, ಪ್ರತಿದಿನಾನು ಪೂಜೆ ಮಾಡ್ಕೊಡ್ತೀವಿ.
ಹ್ಮ್ ಅಂದ್ರೆ ಇಲ್ಲಿಗೆ ಬರುವಂತ ಲೊಕೇಶನ್ ಕಂಡ ಬಸ್ ಸ್ಟ್ಯಾಂಡ್ ಇಂದ ಇಲ್ಲಿಗೆ ಯಾವ ರೀತಿ ಬರಬೇಕು ಅದನ್ನ ಸ್ವಲ್ಪ ತಿಳಿಸ್ಕೊಡಿ.
ಕನಕಪುರ ಟೌನ್, ಕುರಿಪೇಟೆ, ಕೊಲ್ಲಾಪುರದಮ್ಮ ದೇವಸ್ಥಾನ ಬೀದಿ.
ಹ್ಮ್ ಹ್ಮ್ ಹ್ಮ್
ಅಕ್ಕ ಕೊಲ್ಲಾಪುರದಮ್ಮ, ತಂಗೆ ಚಿಕ್ಕಮ್ಮ ದೊಡ್ಡಮ್ಮ, ಪಕ್ಕ ಪಕ್ಕದಲ್ಲೇ ಇರೋದು.
ಹ್ಮ್ ಹಾ ಹಾ ಇರುವಂಥದ್ದು.
ಹಾ, ಇರುವಂತ.
ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲೊಕೇಶನ್ ಮತ್ತೆ ಫೋನ್ ನಂಬರ್ ಎಲ್ಲ ಹಾಕಿರ್ತೀನಿ, ಅದನ್ನ ನೋಡ್ಕೊಂಡು ಕೂಡ ಬರ್ತಾರೆ.
ಹಾ ಹಾ
ಅದು ಇನ್ನೊಂದು ನಿಮ್ಗೆ ತಿಳ್ಕೊಬೇಕು ಅಂತಂದ್ರೆ ಟೈಮಿಂಗ್ಸ್, ಬೆಳಿಗ್ಗೆ ಯಾವ ಟೈಮಿಂದ ಸಾಯಂಕಾಲ ಯಾವ ಟೈಮ್ಗೆ ಪೂಜೆ ಇರುತ್ತೆ?
ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಗಂಟನೂ ಇರ್ತೀನಿ.
ಹ್ಮ್
ಫೋನ್ ಮಾಡ್ಕಂದ್ರೆ ಯಾವ ಟೈಮಲ್ಲಾದ್ರೂ ಪೂಜೆ ಮಾಡ್ಕೊಡ್ತೀವಿ.
ಹಾ, ದೂರದಿಂದ ಬಂದು ಫೋನ್ ಮಾಡ್ಕೊಂಡು ಬಂದ್ರೆ
ದೂರದಿಂದ ಬಂದವ್ರಿಗೆ ಯಾವ ಟೈಮ್ ಬಂದು ಫೋನ್ ಹಾಕಿದ್ರು ನಾವು ಪೂಜೆ ಮಾಡ್ಕೊಡ್ತೀವಿ.
ಹಾ ಹಾ
ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆ ಗಂಟನೂ ಇರ್ತೀವಿ ಸಾಯಂಕಾಲದಲ್ಲಿ.
ಸಾಯಂಕಾಲ ಇದರಲ್ಲಿ.
ಹಾ,
ಅಂದ್ರೆ ಈಗ ಪೂಜೆ ಮಾಡಿಸ್ಕೋಬೇಕು ಅಂತಂದ್ರೆ, ಈಗ ಇಲ್ಲಿ ಬಂದು ಪೂಜೆ ಮಾಡಿಸ್ಬೇಕು ಅಂತಂದ್ರೆ ತಡೆ ಏನಾದ್ರು ಹೊಡಿತೀರಾ ಅಮಾವಾಸ್ಯೆ ಹುಣ್ಣಿಮೆಲಿ, ಇಲ್ಲ ಯಾವ ರೀತಿಲಿ?
ತಡೆ ಇನ್ನೂ ಇದ್ ಮಾಡಿಲ್ಲ ನಾವು.
ದೇವಸ್ಥಾನ ಎಲ್ಲ ಆದ್ಮೇಲೆ ಅದು
ದೇವಸ್ಥಾನ ಎಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇದೀವಿ.
ಹಾ, ಒಟ್ಟಿನಲ್ಲಿ ಏನೇ ಅಲ್ಲಿ ತಾಯಿ ವಾಗ್ದಾನ ಕೇಳ್ಕೊಂಡೆ ಮುಂದುವರಿಬೇಕು.
ಅದೆಲ್ಲ ಆದ್ಮೇಲೆ ಅದನ್ನ ಮಾಡ್ಕೊಡ್ತೀವಿ. ವಾಕ್ ವಾಗ್ದಾನ ಕೇಳ್ಕೊಂಡೆ ಮಾಡ್ಬೇಕದು.
ಹಾ, ಸರಿ ಸರ್, ಧನ್ಯವಾದಗಳು.
ಹ್ಮ್, ಧನ್ಯವಾದ.
ಅಣ್ಣ ನಮಸ್ಕಾರ,
ಗೊತ್ತಿದ್ದು ಮಾತಾಡು.
ನಮಸ್ಕಾರ, ಶ್ರೀನಿವಾಸ್ ಅಂತ.
ನಿಮ್ಮ ಹೆಸರು? ನೀವೇ ಊರವರು?
ಇದೇ ಕುರುಪೇಟೆ ಪಕ್ಕದ ಮನೆ.
ಇದೇ ಊರವರು. ಅಂದ್ರೆ ನಿಮ್ಗೆ ಏನು ಒಳ್ಳೇದಾಗಿದೆ? ನೀವೇನು ಹರಕೆ ಮಾಡ್ಕೊಂಡಿದ್ರ ಇಲ್ಲಿ?
ಹ್ಮ್. ಎಲ್ಲರಿಗೂ ಒಳ್ಳೇದಾಗಿದೆ ಸರ್.
ಹ್ಮ್, ನಿಮ್ಗೆ ಏನು ಒಳ್ಳೇದಾಗಿದೆ?
ನಮಗೆ ಎಲ್ಲ ಸುಖ ಸಮೃದ್ಧಿ ಎಲ್ಲ ಕೊಟ್ಟಿದ್ದಾರೆ ದೇವರು.
ಹ್ಮ್ ಹ್ಮ್
ಎಲ್ಲ ಏನು ತೊಂದರೆ ಇಲ್ಲ.
ಅಂದ್ರೆ ನಿಮ್ಗೆ ನಾನು ಇಲ್ಲಿ ಪೂಜೆ ನೀವು ಬರ್ತೀರಾ, ಈಗ ಮನೆ ದೇವರು ನಿಮ್ಗೆ ಏನು?
ಹಾಂ, ಮನೆ ದೇವರೇನೆ.
ನಿಮ್ಮ ಮನೆ ದೇವರು ಇದು.
ಹ್ಮ್.
ನೀವು ಯಾವಾಗ ಬರ್ತೀರ? ತಿಂಗ್ಳಿಗೆ ಒಂದ್ಸಲ ಬರ್ತೀರಾ, ವಾರಕ್ಕೆ ಒಂದ್ಸಲ ಬರ್ತೀರಾ?
ಹದಿನೈದಕ್ಕೆ ಒಂದು ತಿಂಗಳಿಗೆ ಬರ್ತಾ ಇರ್ತೀವಿ.
ಬರ್ತಾ ಇರ್ತೀವಿ. ಒಟ್ಟು ಒಳ್ಳೇದಾಗಿದೆ ನಿಮ್ಗೆ.
ಒಳ್ಳೇದಾಗಿದೆ.
ಹಾ ಅಣ್ಣ ನಮಸ್ಕಾರ,
ಮಾತು.
ನಮಸ್ಕಾರ, ಶಿವರಾಜ್.
ನಿಮ್ಮ ಹೆಸರು? ನೀವೇನೋ ಹರಕೆ ಮಾಡ್ಕೊಂಡಿದ್ರೆ ನಿಮ್ಗೇನೋ ಒಳ್ಳೇದಾಗಿದೆ ಇಲ್ಲಿ?
ಹರಕೆ ಏನಿದೆ ಮನೆ ದೇವ್ರೇನೇ ಅದು, ನಮ್ ಕಾಯ್ತಿರೋನೇ ಅವರು.
ಹ್ಮ್ ಹ್ಮ್
ಏನೇ ವಾರ ವಾರ ಬರ್ತೀನಿ, ಪೂಜೆ ಮಾಡಿಸ್ಕೊಯ್ತೀವಿ.
ಅಂದ್ರೆ ನೀವು ಇಲ್ಲಿ ಯಾವ್ಯಾವ ವಾರ ಬರ್ತೀರಿ? ತಿಂಗ್ಳಿಗೆ ಒಂದ್ಸಲ ಬರ್ತೀರಾ, ವಾರಕ್ಕೆ ಒಂದ್ಸಲ ಬರ್ತೀರಾ?
ಇಲ್ಲ, ವಾರಕ್ಕೆ ಒಂದ್ಸಲ ಬರ್ತೀನಿ, ಹದಿನೈದು ದಿನಕ್ಕೆ ಒಂದ್ಸಲ ಬರ್ತೀನಿ, ಬರ್ತಾ ಇರ್ತೀನಿ.
ಬರ್ತಾ ಇರ್ತೀನಿ ಒಟ್ಟಲ್ಲಿ. ಒಟ್ಟಿನಲ್ಲಿ ಇಲ್ಲಿ ಬಂದ್ರೆ ನಿಮ್ಗೆ ಮನಸ್ಸು ತೃಪ್ತಿ ಆಗುತ್ತೆ.
ನೆಮ್ಮದಿ ನೆಮ್ಮದಿ ಆಗುತ್ತೆ.
ಹಾ ಸರಿ ಅಣ್ಣ, ಧನ್ಯವಾದಗಳು. ನಿಮ್ಮ ಹೆಸರು ಏನಂದ್ರೆ?
ಶಿವರಾಜ್.
ಶಿವರಾಜ್ ಅಂತ. ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮಾದೇಶ ಅಂತ.
ಅಂದ್ರೆ ನೀವು ಇಲ್ಲಿಗೆ ವಾರ ವಾರ ಬರ್ತಾ ಇದ್ದೀರಾ, ತಿಂಗ್ಳಿಗೆ ಒಂದ್ಸಲ ಬರ್ತೀರಾ? ಇಲ್ಲಿ ಬಂದ್ರೆ ಏನ್ ಒಳ್ಳೇದಾಗತ್ತೆ?
ಮಂಗಳವಾರ ಶುಕ್ರವಾರ ಎರಡು ದಿನ ಬರ ಬರ್ತೀವಿ.
ಹ್ಮ್
ವಾರಕ್ಕೆ ಹದಿನೈದು ದಿನಕ್ಕೆ ಯಾವಾಗಾದ್ರು ಬರ್ತಾ ಇರ್ತೀವಿ.
ಹ್ಮ್ ಅಂದ್ರೆ ಇಲ್ಲಿ ಏನೇನು ಹರಕೆ ಮಾಡ್ಕೋತಾರೆ ಮೇನ್?
ಬರಬೇಕು ಅನ್ಸ್ದಾಗ ಬರ್ತೀವಿ. ಬಂದು ಹೋದ್ರೆ ಮನೆ ನಮ್ಮ ಮನ್ಸಿಗೆ ಏನು ಒಳ್ಳೇದಾಗಬೇಕು ಅಂತ ಅನ್ಸಿದ್ರೆ ಏನ್ ಬೇಕಾ ಹರಕೆ ಮಾಡ್ಕೊಬೋದು, ಅದಾಗುತ್ತೆ.
ಹ್ಮ್ ಹ್ಮ್
ಮನ್ಸಲ್ಲಿ ಏನು ಅನ್ಕೊಂತೀವೋ ಅದು ಒಳ್ಳೇದಾಗುತ್ತೆ.
ಅಂದ್ರೆ ಇಲ್ಲಿ ಒಳ್ಳೇದಾಗಿದ್ದ ನೀವು ಕಣ್ಣಾರ ಯಾರು ನೋಡಿರೋದು ಏನಾರ ಇದೆಯಾ, ಕೇಳಿರೋದು ಏನಾರು ಇದೆಯಾ?
ನಾವೇ ಅನುಭವಿಸ್ತಾ ಇದ್ದೀವಲ್ಲ,
ಹ್ಮ್ ನಿಮ್ಗೆ ಏನ್ ಹರಕೆ ಮಾಡ್ಕೊಂಡಿದ್ರಿ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ನಮಗೆ ಏನೋ ಒಂದು ಒಳ್ಳೇದಾಗ್ಬೇಕು ಅಂತ ಅನ್ಕೊಂಡಿದ್ದ ಮನೆಯಲ್ಲಿ, ಅದು ಒಳ್ಳೇದಾಯ್ತು.
ಹ್ಮ್ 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 ಹಾ, ಈಗ ಏನ್ ಹರಕೆ ಯಾವ ರೂಪದಲ್ಲಿ ಕಟ್ಕೋಬೇಕು ಸರ್?
ಹಾಗಾಗಿ
ಈಗ ನಮ್ಗೆ ಮಕ್ಳಿಲ್ಲ ಅನ್ಕೊಂಡು ಇಲ್ಲಿ ಅವರು ಯಾವ ರೀತಿ ಹರಕೆ ಮಾಡ್ಕೋಬೇಕು?
ಮಕ್ಳೆಲ್ಲ ಮಾಡ್ತಾರೆ. ನಮ್ಮ ನನ್ನ ಮಗನಿಗೆ ಹುಷಾರಿರ್ಲಿಲ್ಲ.
ಹ್ಮ್
ಎಷ್ಟು ಜನ ಬೇರೆ ಇಕ್ಕಿದ್ದ,
ಹ್ಮ್
ಆಮೇಲೆ ಹೆಸರು ಇದು ಬರುತ್ತಲ್ಲ, ಆ ಮಾದೇವ ಅಂತ ಇಕ್ಕಿದ್ದ, ಮನ್ವಿತ್ ಅಂತ ಇಕ್ಕಿದ್ದ.
ಹ್ಮ್.
ಮನ್ವಿತ್ ಅಂತ ಇಕ್ಬಾರ್ದು, ಮಾದೇವ ಅಂತ ಇಕ್ಬೇಕು ಅಂತ ಹೇಳ್ತಮ್ಮ.
ಹ್ಮ್.
ಆಮೇಲೆ ಮಾ ಮಾದೇವ ಅಂತ ಹೇಳುದು ಹೆಸರು ಕರೆದ್ಮೇಲೆ ಅವು ಹುಷಾರಲ್ಲ ಎಲ್ಲ, ಅವಾಗ ಹುಷಾರ್ ತಪ್ತಿದ್ದ.
ಹ್ಮ್.
ಹಂಗಾಗಿ ಅವಾಗಿಂದ ಮಾದೇವ ಅಂತ ಕರೆದ್ಮೇಲೆ ಹ್ಮ್, ಈಗ ಚೆನ್ನಾಗಿದೆ.
ಆ ಹೆಸರು ಕಟ್ಟಿದ್ಮೇಲೆ ದೇವ್ರು ಬಂದು ಕೇಳಿದ್ರೆ ಹಾ. ಈಗ ಈಗ ಎಲ್ಲ ಪರವಾಗಿಲ್ಲ, ಚೆನ್ನಾಗಿದೆ. ಹಾ, ಅಂದ್ರೆ ಈಗ ವಿಡಿಯೋ ನೋಡ್ತಾ ಇರುವಂತವ್ರಿಗೆ ಈ ದೇವ್ರ ಮಹಿಮೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ತಾಯಿ ನಂಬೇಕು, ನಂಬರೆ ಒಳ್ಳೆ ಮಾಡೇ ಮಾಡ್ತಾಳೆ.
ಹ್ಮ್. ಹಾ, ಖಂಡಿತವಾಗೂ ಒಳ್ಳೇದಾಗುತ್ತೆ.
ಖಂಡಿತ ಒಳ್ಳೇದಾಗ ಮಾಡೋದು.
ಸರಿ, ಧನ್ಯವಾದ ಸರ್. ಅಮ್ಮ ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಚಿಕ್ಕಮ್ಮ.
ನೀವ್ ಯಾವೂರವರು?
ಇದೇ ಊರು.
ಈ ತಾಯಿಯ ಮಹಿಮೆ ಬಗ್ಗೆ ನಿಮ್ಗೆ ಏನು ಗೊತ್ತು? ಈ ತಾಯಿಯಲ್ಲಿ ನೆಲಗೊಡೋಕ್ ಕಾರಣ ಏನು? ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳಿಸ್ಕೊಡಿ ನಮ್ಗೆ.
ಆಯ್ತು ಸರ್.
ಹ್ಮ್.
ಒಂದ್ ಮುತ್ಕಿ ಆ ಮಗು ಕರ್ಕೊಂಡು ಆ ಮಗುನ ತೊಡೆ ಮೇಲೆ ಕುಂಡ್ರಿಸ್ಕೊಂಡು ಆ ಮಗುನ ಕತ್ ಮುರ್ದಿ ಒಡವೆನೆಲ್ಲ ಬಿಚ್ಕೊಂಡು ಆ ಯಮ್ಮ ಒಡವೆ ಬಚ್ಚಿಟ್ಕೊಬಿಟ್ಲು.
ಹ್ಮ್. ಹ್ಮ್.
ಒಡವೆ ಬಚ್ಚಿಟ್ಕೊಬಿಟ್ಟು ಮಗುನ ಕತ್ ಮುರ್ದ್ಬಿಟ್ಟು ವಾಡೆ ಸಂದಿಗೆ ತುರ್ಬಿಟ್ಲು ಬಟ್ಟೆ ಸುತ್ತಿ.
ಹ್ಮ್.
ಸುತ್ತಿ ಸುಟ್ಬಿಟ್ಲೆ ಪೊಲೀಸ್ನವರೆಲ್ಲ ಬಂದು ಇದೇ ಮನೆಗ್ ಮೊಗ ಹೋಯ್ತು, ಇದೇ ಮನೆಗ್ ಮೊಗ ಹೋಯ್ತು ಅಂತ ಮುತ್ಕಿ ಆ ಮುತ್ಕಿ ಮನೆಗ್ ಮೊಗ ಹೋಯ್ತು. ಆವಾಗ ಅದ್ ಬಂದು ಎಲ್ಲಾರು ನೋಡಿದ್ರೆ ಇಲ್ಲಿ ಮೊಗ ಇರ್ಲಿಲ್ಲ.
ಹ್ಮ್.
ಆವಾಗ ಆ ಅಮ್ಮ ಏನ್ ಮಾಡಿದ್ಲು ಅಂತ ಕೈ ಮುಕ್ಕೊಂಡ್ಲು, ಹುಟ್ಟುದ್ ನಿರ್ವಾಣ ಈ ಅಮ್ಮನ್ಗೆ ನಿನ್ನ ಕದ್ದಿ ನಾನು ಚಿಕ್ಕಮ್ಮ ಅಂತಾನೆ ಹೆಸರು ಕೊಡ್ತೀನಿ, ಆ ಕದ್ದಿ ನಿನ್ನ ದೇವ್ರ ಮಾಡಿ ನಿಲ್ಲಿಸ್ತೀನಿ ಅನ್ಬಿಟ್ಟು ಆ ಮುತ್ಕಿ ಏನ್ ಮಾಡ್ಬಿಟ್ಲು, ಆ ಮೊಗನ ತಕೊಂಬಂದು ಪಂಜರ್ ಕೌಚ್ಬಿಟ್ಲು, ಕೋಳಿ ಪಂಜರಕ್ಕೆ.
ಹ್ಮ್. ಹಾ.
ಈ ಕೋಳಿ ಪಂಜರದಲ್ಲಿರೋ ಮೊಗ ಪೊಲೀಸ್ನವ್ರು ಬಂದು ಎತ್ತ ತಕ್ಷಣ ಈ ಇದು ಈ ಕೋಳಿ ಪಟಾಪಟ್ನ ರೆಕ್ಕೆ ಒದರ್ಬಿಟ್ಟು ಕೊಕ್ಕೋ ಅಂತ ಕೂಗಿ ಮೂರ್ ಸುತ್ತ ಸೊಲ್ಲ ಕೂಗ್ಬಿಟ್ರೆ ಇದೇ ಕೋಳಿ ಕೂದಿ ನಿನ್ಗೆ ಹಬ್ಬ ಮಾಡ್ತೀನಮ್ಮ
ಹ್ಮ್. ಹ್ಮ್. ಹ್ಮ್.
ಅಂದ್ಲಂತೆ.
ಹ್ಮ್.
ಅದಂದ ಅಂದ ಅಂದಾದ್ಮೇಲೆ ಇದೇ ಒಡವೆನೆಲ್ಲ ಕಳ್ದಿ ನಾನು ಚಿಕ್ಕಮ್ಮ ಅಂತ ನಾನು ದೇವ್ರು ದೇವ್ರು ಮಾಡಿಸ್ತೀನಿ, ಅದೇ ನಿಮ್ಮ ನಿನ್ ಮೆರಿವಂತ ದೇವ್ರನ್ನೇ ನಾನು ಮಾಡಿಸ್ತೀನಿ, ನನ್ಗೆ ಯಾರಿಗೂ ತಕ್ಕೊಡ್ಬ್ಯಾಡ್ದು ನೀನು, ನೀನ್ ಯಾರಿಗೂ ಬಾಯಿಲು ಬರ್ಸ್ಬ್ಯಾಡ್ದು, ಇವ್ರಿಗೆಲ್ಲ ಬಾಯಿ ಕಟ್ಟಾಕ್ರಿ, ಯಾರ ಬಾಯಿಲು ಬರ್ಸ್ಬ್ಯಾಡ್ದು, ನೀನ್ ಅದೇ ಒಡವೆನೆಲ್ಲ ಇದ್ ಮಾಡಿ ಮಾಡಿಸ್ತೀನಿ ಅನ್ಬಿಟ್ಟು ಬೆಳ್ಳಿ ತೊಟ್ಲು ಮಾಡಿ ಬೆಳ್ಳಿ ಸರಪಣಿ ಮಾಡಿಸಿ ಗಂಡಸ್ರು ಹೆಬ್ಬೆಳ್ ಗಾತ್ರ ಚಿನ್ನದ ಮೊಗ ಮಾಡಿಸಿ ತೂಗಾಕಿ ಮಡಗಿದ್ರು.
ಹ್ಮ್. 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 ಹ್ಮ್.
ಅದನ್ನ ಏನ್ ಮಾಡಿದ್ರೋ ಎತ್ ಮಾಡಿದ್ರೋ ಅದ್ ನಮಗ್ ಗೊತ್ತಿಲ್ಲ.
ಹ್ಮ್.
ಎರಡು ತಾಣ ಅಂತ ಇದ್ದೋ, ಆ ಕಡೆ ಈ ಕಡೆ ಎರಡು ತಾಣ ತುಂಬಿದ್ವು ನಾವು.
ಹ್ಮ್.
ನಮ್ಮ ಮನೆ ದೇವ್ರಿಗೆ ತಾಣ ತುಂಬ್ತೀವಿ.
ಹ್ಮ್.
ತಾಣ ತುಂಬಿಟ್ಟು ಎರಡು ಚಿಪ್ಪಣ್ಣು, ಎರಡು ತೆಂಗಿನಕಾಯಿ, ಎರಡು ಊಬತ್ತಿ ಗಟ್ಟಿ, ಎರಡು ಜಾಕಿಟಿನ ಕಣ, ಅರ್ಶಿನ ಕುಂಕುಮ ಎಲ್ಲ ಮಡಗಿ ಅದನ್ನ ನಾವು ಪೂಜೆ ಮಾಡ್ತೀವಿ. ಪೂಜೆ ಮಾಡಿದಾಗ ಮಧ್ಯಕ್ಕೆ ಬಂದು ಸ್ವಾಮಿ ನಿಂತ್ಕೊಂಡಂತೆ.
ಹ್ಮ್.
ಸರ್ಪ ಸರ್ಪ ನಿಂತ್ಕೊಂಡು ಇದ್ರಲ್ಲಿ ಅದು ವಾಯಸ್ ಬತ್ತಂತೆ.
ಹ್ಮ್.
ಯಾವ್ದ್ರಲ್ಲಿ ತಾಣದಲ್ಲಿ ನಾನು ಚಿಕ್ಕಮ್ಮನೆ ಹೊರ್ತು ಇನ್ಯಾರಲ್ಲ, ನಾನ್ ಕದ್ದಿರುಳೆ, ನಾ ಕದ್ದಿರುಳೆ, ನಾ ಕದ್ದಿರುಳೆ ಅಂತ ಮೂರ್ ಸತಿ ಬತ್ತಂತೆ.
ಅದನ್ನ ಇವ್ರು ಏನ್ ಮಾಡ್ಬಿಟ್ರು, ಅದೇ ದೇವ್ರನ್ನ ಎಲ್ಲ ಮಾಡಿ ಇವ್ರು ನಾವು ಕದ್ದಿ ದೇವ್ರು ಮಾಡಿಸಿದ್ರಂತೆ ಆಗಿನ ಕಾಲದಲ್ಲಿ.
ಹ್ಮ್
ಈಗ ಅದೇ ದೇವ್ರ ತಕೊಂಡೋಗಿ ಪೆಟ್ಟಿಲ್ ಮಡಗಿ ಮಡಗಿದ್ದು ಅದನ್ನ ಅಲಾಲ್ ಕುಲ ಮಾಡ್ಬಿಟ್ರು.
ಹ್ಮ್
ಮಾಡಾಗೋದ್ಮೇಲೆ ನಾವೇನ್ ಮಾಡ್ದೆ, ಎಲ್ಲಾನು ಗೋರ್ಕೊಂಡೋದ್ಮೇಲೆ ನಾವೇನ್ ಮಾಡ್ದೆ, ಹಿಂಗ್ ಹೊಂಟೋದ್ರಲ್ಲ ಎಲ್ಲ ಗೋರ್ಕೊಂಡ್ ಹೋಗ್ಬಿಟ್ಟು ಬಡ್ಕೊಂಡ್ ಕೆಚ್ಕೊಂಡು ಇಲ್ಲಿ ಒಂಚೂರು ಒಡವೆನೂ ಇರ್ಲ ದೇವ್ರು ಇರ್ಲ ಎಲ್ಲ ಗೋರ್ಕೊಂತ ಇದ್ವಿ.
ಹ್ಮ್
ಗೋರ್ಕೊಂಟೈತೆ ಬಡ್ಕೊಂಡ್ ಕೆಚ್ಕೊಡು ನಾವೆಲ್ಲ ನೋಡಿ ಇಲ್ಲಿ ಕೂತಿರುವಮ್ಮ ನಾವೆಲ್ಲ ಬಡ್ಕೊಂಡ್ ಕೆಚ್ಕೊಂಡು ಹಿಂಗ್ ಮಾಡಿದ್ರಲ್ಲ ಅಂತ ಇದ್ ಮಾಡಿದ್ಮೇಲೆ ಆವಾಗ ಈ ದೇವ್ರುಗಳ ಎಲ್ಲಾರು ಸೇರಿ ನಮ್ಮ ವಟಾರದವ್ರೇ ಸೇರಿ ನಮ್ಮ ಅಣ್ತಂದಿರೇ ಸೇರಿ ಈ ದೇವ್ರುಗಳು ಮಾಡ್ಸಿದ್ರು.
ಹ್ಮ್
ದೇವ್ರುಗಳು ಮಾಡ್ಸಿದ್ಮೇಲೆ ನಾವು ದೊಡ್ಡಮ್ಮ ಚಿಕ್ಕಮ್ಮ ಅಂತ ನಾವು ಮೆರಿಸ್ತಾ ಇದ್ವಿ ಅಪ್ಪನ ಮನೆ ದೇವ್ರು ಅಂತ.
ಹ್ಮ್
ಇಷ್ಟು ಕಂಡಿದ್ದೇವೆ ಹೊರತು ಇನ್ನಿದ್ದದ್ ನಮ್ಗೆ ಗೊತ್ತಿಲ್ಲ ಸರ್.
ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ, ಇಲ್ಲಿ ಬಂದು ಏನ್ ಒಳ್ಳೇದಾಗತ್ತೆ?
ಹ್ಮ್ ಇಲ್ಲಿ ಸ್ವ ಶುಕ್ರವಾರ
ಹ್ಮ್
ಮಂಗಳವಾರ
ಮಂಗಳವಾರ ಅಮಾಸೆ ಹುಣ್ಣಿಮೆಲ್ಲ ಆಯ್ತದೆ.
ಹ್ಮ್ ಹ್ಮ್
ಅಮಾಸೆ ಹುಣ್ಣಿಮೆಯಲ್ಲಿ ಶುಕ್ರವಾರ ಮಂಗಳವಾರ ಆದ್ಮೇಲೆ ಅಮ್ಮ ಕೊಂಡಕ್ ಬರ್ತಾಳೆ.
ಹ್ಮ್ ಹಾ
ಅಮ್ಮ ಕೊಂಡಕ್ ಬಂದು ಮಠದಿಂದ ಕೊಲ್ಲಾಪುರದಮ್ಮನೊಂದಿಗೆ ಅಮ್ಮ ಹೋಯ್ತಾಳೆ.
ಹ್ಮ್
ಅಲ್ಲೋಗಿ ಅಲ್ಲಮ್ಮ ಮಠದಲ್ಲಿ ಬರಲ್ಲು.
ಹ್ಮ್
ಕೆಂಕೆರಮ್ಮನ ದೇವಸ್ಥಾನ ಯಾರಕ್ ಬಂದ ಮೇಲೆ ಅಮ್ಮ ಬರ್ತಾಳೆ.
ಹ್ಮ್ ಹ್ಮ್
ಅಮ್ಮ ಬಂದ್ಮೇಲೆ ಅಮ್ಮನಿಗೆ ಮೊಡ್ಲಕ್ಕಿ ಕಟ್ಟಿ ಅಲಂಕಾರ ಮಾಡಿಸಿ ಬಟ್ಟೆ ಬರಿ ಉಡ್ಸಿ
ಅವ್ರು ಹರ್ಸ್ಕೋತಾರೆ, ಒಳ್ಳೇದು
ಹ್ಮ್
ಅರ್ಶಿನ ಕುಂಕುಮ ಇಕ್ಕಿ ಹೂನಾರ ಹಾಕಿ ಅಲಂಕಾರ ಮಾಡಿ ಅಮ್ಮನ್ ಕರ್ಕೊ ಬರ್ತಾರೆ.
ಹ್ಮ್
ಏಕ ಈ ಅಮ್ಮನ್ಗೆ ಆ ಅಮ್ಮನ್ಗೆ ಇಬ್ರಿಗೂ ಮೊಡ್ಲಕ್ಕಿ ಕಟ್ತಾರೆ.
ಹ್ಮ್ ಹ್ಮ್
ಆಗ ಕರ್ಕೊಂಡ್ ತಮಟೆ ನಗರಿ ವರದಿ ಕರ್ಕೊ ಬಂದು ಆಗ ಅಮ್ಮನ್ನ ಕೊಂಡಕ್ ನುಗ್ಗಿಸ್ತಾರೆ.
ಹ್ಮ್ ಹ್ಮ್
ಫಸ್ಟು ಕೊಲ್ಲಾಪುರ ಅಮ್ಮ ನುಗ್ತಾಳೆ, ಎರಡನೇ ಈ ಅಮ್ಮ ನುಗ್ತಾಳೆ.
ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಏನ್ ಹರಕೆ ಮಾಡ್ಕೊಂಡ್ರೆ ಹಾ
ಹ್ಮ್ ಮಾಡ ಆಗದೆ ಸ್ವಾಮಿ, ಆಗದ ಎಲ್ಕ
ಒಳ್ಳೇದಾಗದೆ
ಒಳ್ಳೇದಾಗಿದೆ.
ಒಳ್ಳೇದಾಗದು
ಹಾ ಅಂದ್ರೆ
ಎಲ್ಲಾರ್ಗು ಒಳ್ಳೇದು.
ಎಲ್ಲಾರ್ಗು.
ಇಲ್ಲಿ ಯಾವ್ಯಾವ ರೀತಿ ಒಳ್ಳೇದಾಗತ್ತೆ, ಯಾಕಂದ್ರೆ ಈ ವಿಡಿಯೋ ನೋಡುವಂತವ್ರಿಗೆ ಯಾವ್ಯಾವ ರೀತಿ ಒಳ್ಳೇದಾಗತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹ್ಮ್ ನಮ್ಗ್ ಗೊತ್ತಿರೋ ಗಾಳಿ ಬಂದವ್ರಿಗೆ ಕರ್ಕ ಬರ್ತಾರೆ ಚಿಕ್ಕಮ್ಮನ ದೇವಸ್ಥಾನಕ್ಕೆ.
ಹ್ಮ್
ಕರ್ಕ ಬಂದು ದೇವ್ರು ಕೇಳ್ತಾರೆ,
ದೇವ್ರು ಬಂದು
ಹ್ಮ್
ನಾನ್ ಹಿಡ್ಕೋತೀನಿ ಎಂದು ಅನ್ನೋದಾದ್ರೆ ಆ ಅಮ್ಮ ಹಿಡ್ಕೋತಾಳೆ.
ಹ್ಮ್
ಇಲ್ಲಮ್ಮ ನೀ ಬೇರೆ ಕಡೆ ಹೋಗಿ ಇಂತ ತಕೋಗು ಅಂತ ಅಪ್ಪಣೆ ಕೊಡೋದಾದ್ರೆ ಕೊಡ್ತಾಳೆ.
ಹ್ಮ್ ಅಂದ್ರೆ ಇಲ್ಲಿ ಎಲ್ಲ ರೀತಿನೂ ಒಳ್ಳೇದಾಗತ್ತೆ ಅಂತ.
ಹಾ, ಎಲ್ಲಾ ರೀತಿ ಒಳ್ಳೇದು.
ಎಲ್ಲಾರ್ಗು ಒಳ್ಳೆ.
ಹಾ, ಅಂದ್ರೆ ಇಲ್ಲಿ ಪೂಜೆ ಇರೋದು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆಲ್ ಮಾತ್ರ.
ಮಂಗಳವಾರ ಹ್ಮ್ ಅಮಾವಾಸ್ಯೆ ಹುಣ್ಣಿಮೆಲಿ.
ಸರಿ ಅಮ್ಮ, ಧನ್ಯವಾದಗಳು.
ಆಯ್ತು ಸ್ವಾಮಿ,
ಅಮ್ಮ ನಮಸ್ಕಾರ, ನಿಮ್ಮ ನಿಮ್ಮ ಹೆಸರು?
ಆಯ್ತು, ನಮಸ್ಕಾರ.
ನಮ್ಮ ಹೆಸರು ಶಾಂತಮ್ಮ.
ನೀವೇ ಊರವರು?
ಈ ಇದೇ ಮನೆಯವ್ರೆ.
ಇದೇ ಊರು.
ಇದೇ ಮನೆಯವರ ನೀವು.
ಹ್ಮ್
ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ್ಯಾವ ರೀತಿ ಒಳ್ಳೇದಾಗತ್ತೆ, ಒಳ್ಳೇದಾಗಿದ್ದ ನೀವೇನಾದ್ರು ಕಂಡಿದ್ದೀರಾ?
ಹಾ ಕಂಡಿದ್ದೀವಿ.
ಹಾ, ಅದು ಸ್ವಲ್ಪ ತಿಳಿಸ್ಕೊಡಿ ನಮ್ಗೆ ಯಾವ ರೀತಿ ಒಳ್ಳೇದಾಗತ್ತೆ ಅನ್ನೋದನ್ನ.
ಅಮ್ಮ ಅಮ್ಮನ ಬೇಡ್ಕೊ ಹೋಯ್ತಾರೆ, ನಮ್ಗ್ ಒಳ್ಳೇದಾಯ್ತು ಅಂತ ಬಂದು ಅವಳ ಹರಕೆ ದುಡ್ಡು ಸೀರೆ ಉಡ್ಸಿ ಅವಳಿಗೆ ಹರಕೆ ಮಡ್ಲಕ್ಕಿ ಕಟ್ಟಿ
ಹ್ಮ್ ಹ್ಮ್ ಹ್ಮ್
ಅವ್ರ ಮನೆಗೆಲ್ಲ ಎತ್ಕೊಂಡೋಗಿ ಮೊದ್ಲ ಕುಂಡ್ರಿಸಿ ಅಮ್ಮನ್ನ ಮುದ್ಲಕ್ಕಿ ಕಟ್ಟಿ ಸೀರೆ ಉಡ್ಸಿ ಹರಕೆ ಕೊಟ್ಟಿ ಕಳಿಸ್ತಾರೆ.
ಕೊಟ್ಬಿಟ್ಟು ಹೋಯ್ತಾರೆ. ಅವ್ರ ಮನೆಗೆಲ್ಲ ಎತ್ಕೋಗಿ ಹ್ಮ್ ಕಟ್ಟಿ ಮಾಡಿಸಿ ಒಳ್ಳೇದಾಯ್ತು ಕಳಿಸ್ತಾರೆ.
ಅಂದ್ರೆ ಈಗ ಮೇನ್ ಆಗಿ ಒಳ್ಳೇದಾಯ್ತು ಅಂದ್ರೆ ಮಡ್ಲಕ್ಕಿ ತುಂಬಲೇಬೇಕು.
ಅವ್ನ್ ತುಂಬ್ಲೇಬೇಕು.
ಹ್ಮ್ ಹ್ಮ್ ಮಡ್ಲಕ್ಕಿ ತುಂಬ್ತಾರೆ, ಒಳ್ಳೇದಾಯ್ತದೆ.
ಹಾ, ಮಡ್ಲಕ್ಕಿ ತುಂಬಿದ್ರೆ ಒಳ್ಳೇದಾಗತ್ತೆ ಅಂತ.
ಹಾ, ಬಣ್ಣ ಉಡ್ಸ್ತೀವಿ ನಿನ್ಗೆ ಮಡ್ಲಕ್ಕಿ ಕಟ್ತೀವಿ ಅಂತ ತಕೊ
ಹಾ
ನಮ್ಮ ಮನೇಲಿ
ಹೋಯ್ತಾರೆ.
ಹಾ
ಕರ್ಕ ಬಂದು ನಿಮ್ನ ಗದ್ಗೆ ಉಡ್ಸಿ ಮೊದ್ಲಕ್ಕಿ ಕಟ್ಟಿ ಬಣ್ಣ ಉಡ್ಸ್ತೀವಿ ಅಂತಾರೆ.
ಮೂಡಿಸ್ತೀವಿ ಅಂತ ಅವ್ರಿಗೆ ಒಳ್ಳೇದಾಗಿ ಎಲ್ಲೆಲ್ಲೂ ಮಾಡವ್ರೆ
ಮಾಡಿದ್ವಿ
ಹಾ
ಮಾಡವ್ರೆ. ನಮ್ಮ ವಟಾರ ಎಲ್ಲೆಲ್ಲ ಅವ್ರೆ ನಮ್ಮ ಮಕ್ಳು
ಹಾ
ಅಲ್ಲೆಲ್ಲ ಕರ್ಕೊಂಡು ಹೋಗೋದು, ಹೋಗಿದ್ದೀವಿ.
ಅಲ್ಲೆಲ್ಲ ಕರ್ಕೊ ಹೋಗವ್ರೆ, ನಾವು ಹೋಗಿದ್ವಿ.
ಹಾ ಅಂದ್ರೆ ಇಲ್ಲಿಗೆ ಬರುವಂತ ಭಕ್ತಾದಿಗಳಿಗೆ ಅಂದ್ರೆ ಸಾಯಂಕಾಲ ಟೈಮ್ ಪೂಜೆ ಇರುತ್ತಾ, ಬೆಳಗ್ಗೆ ಟೈಮ್ ಪೂಜೆ ಇರುತ್ತಾ?
ಹಾ, ಬೆಳಗ್ಗೆನೂ ಇರ್ತದೆ, ಎರಡು ಟೈಮು ಇರ್ತದೆ.
ಎರಡು ಟೈಮು ಇರ್ತದೆ.
ಎರಡು ಟೈಮು ಇರುತ್ತೆ.
ಹ್ಮ್ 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 ಎರಡು ಟೈಮ್
ಹಾ, ಯಾವಾಗ ಬೇಕಾದ್ರೂ ಬರ್ಬೋದು ಅವರು.
ಹಾ, ಮಧ್ಯಾಹ್ನ ಮಾತ್ರ ಇಲ್ಲ,
ಇರ್ತದೆ,
ಹಾ
ಬೆಳಿಗ್ಗೆ ಸಾಯಂಕಾಲ ಆಸೆ ಎಲ್ಲ ಐತ್ರೆ.
ಬೆಳಿಗ್ಗೆ ಸಾಯಂಕಾಲ ಇರ್ತದೆ.
ಹ್ಮ್
ಅಮ್ಮ ನಿಧಾನ ಒಳ್ಳೇದ್ ಮಾಡವಳೆ, ಎಲ್ಲಾರ್ಗು ಒಳ್ಳೇದ್ ಮಾಡವಳೆ.
ಬರಲ್ಲ
ಹಾ
ಬರ್ಸಿರಂಗಿಲ್ಲ.
ಆದ್ರೆ ಅವಳು ಕದ್ದಿದ್ದೇ ಅವ್ರು ತಕೊಬರುದು. ನಮ್ಮ ಮದುವೆಗಳಲ್ಲೂ ಅಷ್ಟೇ ಕದ್ದೆ ಬಾಯಿ ಕಟ್ಟಿ ಕದ್ದೇವ್ರೇ ನಾವ್ ತಕೊಬರುದು,
ಹಾ
ಆ ಮುದ್ಕಿ ಹಂಗ್ ಮಾಡಿದ್ರಲ್ಲ, ಕದ್ದಿ ನಿನ್ಗ್ ಮಾಡಿಸ್ತೀನಿ ಕಣಮ್ಮ ಅಂತ
ಕದ್ದೆ ದೇವ್ರ ತರುದು, ನಾವ್ ಕದ್ದಿ ದೇವ್ರ ತರುದು.
ಹ್ಮ್
ಒಡವೆ ಕದ್ದರು. ಆವಾಗಿಂದು ಹಂಗೆ ಮಾಡೋದು.
ನಾವ್
ಈಗ ಮನ್ ಮನೆಗೆ ಏನು ಈಗ ದವ್ರು ತಗೋಬೇಕು ಅಂತಂದ್ರೆ
ಹ
ಹ್ಮ್
ಅವ್ರು ಏನಕ್ಕೋಸ್ಕರ ಹರಕೆ ಏನ್ ಮಾಡ್ಕೊಂಡಿರ್ತಾರೆ, ಏನ್ ತಗೋಬೋದು?
ನಮ್
ನಮ್ ಮನೆಗ್ ಒಳ್ಳೇದಾದ್ರೆ, ನಮ್ ಮಕ್ಳಿಗೆ ಮದ್ವೆನೋ ಏನೋ ಒಳ್ಳೇದಾದ್ರೆ ನಾವು ನಿನ್ನ ಕರ್ಕೋಗಿ
ಹ್ಮ್
ನಿನ್ನ ತಕೊಬಂದ್ ಕುಂಡಿಸಿ
ತಗೋಯ್ತೀವಿ.
ಕುಂಡ್ರಿಸ್ತೀವಿ ಕಣಮ್ಮ, ನಿನ್ಗೆ ಅಲಂಕಾರ ಮಾಡ್ತೀವಿ ಅಂತ ಅರ್ಸ್ಕೊಯ್ತಾರೆ.
ಮೊದ್ಲಕ್ಕಿ ಕಟ್ಟಿ ಸೀರೆ ಕೊಡಿಸ್ತೀವಿ.
ಹ್ಮ್
ನಾಲ್ಕು ಜನ ಕಂಬಳಿ ಬುಟ್ಟಿ ಕಳಿಸ್ತೀವಿ ಕಣಮ್ಮ.
ಅವ್ರು ಕಳಿಸ್ತೀವಿ ಅಂತ ಅರ್ಸ್ಕೊ.
ಎಲ್ಲಿಂದ ಎಲ್ಲಿವರೆಗೂ ತಗೊಂಡೋಗಿದ್ರಿ ದೇವ್ರನ್ನ ನೀವು?
ನಾ
ಬೆಂಗಳೂರು ಗಂಟ ತಕೋಗಿದೀವಿ,
ಹಾ
ಬೆಂಗಳೂರು ತಮಿಳ್ನಾಡು ಗಂಟ ತಗೋಗ್ತೀವಿ.
ಬೆಂಗಳೂರು, ತಮಿಳ್ನಾಡು,
ತಮಿಳ್ನಾಡು ಗಂಟ ತಕೋಗಿದ್ವಿ,
ಹಾ
ಇಲ್ಲಿ ಈ ಕಡೆ ಹಳ್ಳಿಗಳು ಸುತ್ತಾವಲ್ರ,
ಹಾ ಹಾ
ಹಳ್ಳಿ ಎಲ್ಲ ಹಳ್ಳಿ ತಕೋಗಿದೀವಿ,
ಈ ಒಕ್ಲವ್ರು ಎಲ್ಲೆಲ್ಲ ಅವ್ರೆ ಎಲ್ಲ ತಕೋಗ,
ಹಾ ಹಾ
ಹೂವಳ್ಳಿ ತಕೋಗಿದೀವಿ.
ನಾವೇ ಕರ್ಕೋಗವ್ರೆ, ನಮ್ನೇ ಕರ್ಕೋಗವ್ರೆ.
ಒಟ್ನಲ್ಲಿ ಬೆಂಗಳೂರಿಂದ ತಮಿಳ್ನಾಡುವರೆಗೂ
ನಾವು ಹೋಗತ್ತೆ
ಹ್ಮ್
ತಗೊಂಡೋಗಿದ್ದೀರಿ ನೀವು.
ಹೋಗತ್ತೆ.
ಅಂತ ಹೋಗಿ.
ಹಾ.
ನನ್ನಮ್ಮ ನಿಲ್ಲು ಅಂದ್ರೆ ರೇಗುತ್ತಾಳೆ, ವಾಮದ ಮನೆಯಲ್ಲಿ ನೇಮಾದ ಒಳಕಾಲು ಬಾರದ ಅವನಿಗೆ ಒಳ ಚಿಲುಕ ಗಲ್ಲು ಗಲ್ಲು ಅನ್ನುತ್ತಾಳೆ. ನನ್ನಮ್ಮ ನಿಲ್ಲು ಅಂದ್ರೆ ರೇಗುತ್ತಾಳೆ. ಬಾರದ ಅವನಿಗೆ ಒಳ ಚಿಲುಕ ಹಾಕೊಂಡು ವಾಮ ಕಟ್ಟಿಯ ತೊಳಸೋಳೆ, ಗಲ್ಲು ಗಲ್ಲು ಅನ್ನುತ್ತಾಳೆ. ನನ್ನಮ್ಮ ನಿಲ್ಲು ಅಂದ್ರೆ ರೇಗುತ್ತಾಳೆ. ಎಡಗೈ ಕಣಿ ಪುಟ್ಟಿ ಬಲಗೈಲಿ ಬೆತ್ತಾವ ಎಲ್ಲಿಗೋಗಿದ್ದೆ ಮಯಕಾತಿ, ಗಲ್ಲು ಗಲ್ಲು ಅನ್ನುತ್ತಾಳೆ. ನನ್ನಮ್ಮ ನಿಲ್ಲು ಅಂದ್ರೆ ರೇಗುತ್ತಾಳೆ. ಅರಗಳಿಗೋಗಿದ್ದೆ ಹಳ್ಳಿಗೆ ಮಕ್ಕಳು ಬಿದ್ದಿ ಬೆಳ್ತಾವ ಹೆಣ್ಣು ಮಕ್ಕಳು, ಗಲ್ಲು ಗಲ್ಲು ಅನ್ನುತ್ತಾಳೆ. ನನ್ನಮ್ಮ ನಿಲ್ಲು ಅಂದ್ರೆ ರೇಗುತ್ತಾಳೆ. ಕಣಕಾಲಗರಸಾಣ ಕರಿಯಂಚನ ಸೀರೆಯ ಕೆಣಕಿ ನೋಡವಳ ಕಿಡುಗಣ್ಯ, ಗಲ್ಲು ಗಲ್ಲು ಅನ್ನುತ್ತಾಳೆ. ನನ್ನಮ್ಮ ನಿಲ್ಲು ಅಂದ್ರೆ ರೇಗುತ್ತಾಳೆ.